Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಅಂದ್ಕೊಳ್ತಿದ್ದೀನಿ. ಇಲ್ಲಿ ಮಾರ್ನಿಂಗೇ ನಾನು ಈ ಏನು ಕಾಮಕಸ್ತೂರಿ ಬೀಜ ಅಂತ ಹೇಳಿ ಕರೀತಾರೆ ಅಥವಾ ತಂಪಿನ ಕಾಳು ಅಂತ ಹೇಳಿಬಿಟ್ಟು ಕರೀತಾರೆ, ಇಲ್ಲ sabja seeds ಅಂತ ಹೇಳಿ ಕರೀತಾರೆ, ಅದನ್ನು ಇಲ್ಲಿ ಎರಡು ಸ್ಪೂನಷ್ಟು ಒಂದು ಬೌಲ್ಗೆ ನೆನೆಸಿಡ್ತಾ ಇದ್ದೀನಿ. ನೀವು ಬೇಕಾದರೆ ಓವರ್ ನೈಟ್ ಕೂಡ ಇದನ್ನು ನೆನೆಸಿ ಇಟ್ಕೊಳ್ಬೋದು, ಇಲ್ಲ ಕುಡಿಯೋಕ್ಕಿಂತ ಹತ್ತು ನಿಮಿಷ ಮುಂಚೆ ಸಹಿತ ನೀವು ಇದನ್ನು ನೆನೆಸಿಡ್ಬೋದು. ಈ ಒಂದು sabja seeds ಏನಿದೆ ಇದನ್ನು ನಾವು ಕುಡಿಯೋದ್ರಿಂದ ನಮ್ಮ ದೇಹದಲ್ಲಿರುವಂಥ ಉಷ್ಣತೆಯ ಪ್ರಮಾಣವನ್ನು ಕಡಿಮೆ ಮಾಡುತ್ತೆ. ಹಾಗೆ ಈ sabja ಸೀಡ್ಸಲ್ಲಿ ಏನಂತ ಹೇಳಿದ್ರೆ ಅತಿ ಹೆಚ್ಚು ನಾರಿನ ಅಂಶವನ್ನು ಹೊಂದಿರುತ್ತೆ. ವಿಟಮಿನ್ಸ್ಗಳು, ಮಿನರಲ್ಸ್ಗಳು ಹಾಗೂ ಒಮೆಗಾ ತ್ರೀ ಇವುಗಳನ್ನು ಸಹಿತ ಹೊಂದಿರುತ್ತೆ. ಇದನ್ನು ನೀವು ಕುಡಿಯೋದ್ರಿಂದ ನಿಮ್ಮ ದೇಹಕ್ಕೆ ತುಂಬಾ ಒಳ್ಳೆ ಬೆನಿಫಿಟ್ ಅಂತ ಹೇಳ್ಬೋದು. ಯಾಕೆಂದರೆ ಏನು ಸಕ್ಕರೆ ಕಾಯಿಲೆ ಇರುತ್ತೆ ಅವರು ಕುಡಿಯೋದ್ರಿಂದ ಸ್ವಲ್ಪ ಅದನ್ನು ನಿಯಂತ್ರಣದಲ್ಲಿಡ್ಬೋದು. ಈ ಒಂದು sabja seeds ಏನಿದೆ ಇದು ಇದು ದೇಹದ ತೂಕವನ್ನು ಕಡಿಮೆ ಮಾಡೋದಕ್ಕೂ ಸಹಿತ ಹೆಲ್ಪ್ ಆಗುತ್ತೆ. ಹಾಗೆ ಈ ಒಂದು ಕಾಮಕಸ್ತೂರಿ ಬೀಜ ಏನಿದೆ ಇದನ್ನು ನಾವು ಮಾರ್ನಿಂಗ್ ಖಾಲಿ ಹೊಟ್ಟೆಲೆ ತೊಗೊಳೋದ್ರಿಂದ ನಮಗೆ ಒಳ್ಳೆ ಹೆಲ್ತ್ ಬೆನಿಫಿಟ್ ಇದೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ಮಾರ್ನಿಂಗ್ ಇದನ್ನು ಖಾಲಿ ಹೊಟ್ಟೆಗೆ ತಗೊಳ್ತಿದ್ದೀನಿ. ಇಲ್ಲಿ ನಾನು ಚಿಕ್ಕದಾಗಿ ಯಾವ ರೀತಿಯಾಗಿ ಚುಕ್ಕಿಯನ್ನು ಹಾಕ್ತೇನೆ, ಸಿಂಪಲಾಗಿ ರಂಗೋಲಿ ಹಾಕೋದು ಅಂತ ಹೇಳಿ ತೋರಿಸ್ಕೊಡ್ತಿದ್ದೀನಿ. ಇದನ್ನು ನೀವು ತುಂಬ ಈಸಿಯಾಗಿ ಐದು ನಿಮಿಷದೊಳಗೆ ಆರಾಮ್ಸೆ ಇದನ್ನು ಹಾಕ್ಬೋದು.
ಇವತ್ತು ಬೆಳಗಿನ ಟಿಫನ್ಗೆ ನಾನಿಲ್ಲಿ ಇಡ್ಲಿಯನ್ನು ಮಾಡ್ತಿದ್ದೀನಿ. ಇಡ್ಲಿ ಜೊತೆಗೆ ತೆಂಗಿನಕಾಯಿ ಚಟ್ನಿ ಮಾಡ್ತಿದ್ದೀನಿ. ಹಾಗೆ ತುಂಬ ಕ್ವಿಕ್ಕಾಗಿ ಹಾಗೆ ತುಂಬ ಫಾಸ್ಟಾಗಿ ಆಗುವಂತಹ ಇಡ್ಲಿ ಜೊತೆಗೆ ಸಾಂಬಾರನ್ನು ಯಾವ ರೀತಿ ಮಾಡೋದು ಅಂತ ಹೇಳಿ ಈ ಒಂದು ಇದರಲ್ಲಿ ನಾನು ತೋರಿಸ್ತಿದ್ದೀನಿ. ಈ ಒಂದು ಸಾಂಬಾರನ್ನು ಮಾಡೋದಕ್ಕೆ ನಾನಿಲ್ಲಿ ಇಲ್ಲೊಂದು ಕುಕ್ಕರ್ಗೆ ಚಿಕ್ಕದಾಗಿ ಕಟ್ ಮಾಡಿರುವಂತಹ ಒಂದು ಎರಡು ಈರುಳ್ಳಿಯನ್ನು ಹಾಕ್ತಿದ್ದೀನಿ. ಹಾಗೆ ಕಟ್ ಮಾಡಿರುವಂತಹ ಮೂರು ಟೊಮೊಟೊ ಹಣ್ಣನ್ನು ಹಾಕ್ತಿದ್ದೀನಿ. ಒಂದು ಆರರಿಂದ ಏಳು ಹಸಿಮೆಣ್ಸಿನ್ಕಾಯನ್ನು ಹಾಕ್ತಿದ್ದೀನಿ. ಹಾಗೆ ಒಂದು ಎಂಟು ಬೆಳ್ಳುಳ್ಳಿಯನ್ನು ಹಾಕ್ತಿದ್ದೀನಿ. ನಿಮಗೆ ಎಷ್ಟು ಜನ ಇದ್ದೀರ ಅನ್ನೋದ ಮೇಲೆ ಕ್ವಾಂಟಿಟಿನ ಜಾಸ್ತಿ ಮಾಡ್ಕೊಳ್ಬೋದು. ಇಲ್ಲಿ ನಾನೊಂದು ನಾಲ್ಕು ಜನರಿಗೆ ಆಗೋಷ್ಟು ಸಾಂಬಾರು ಮಾಡ್ತಿದ್ದೀನಿ. ಹಾಗೆ ಸ್ವಲ್ಪ ನಾನಿಲ್ಲಿ ಅರಿಶಿನ ಹಾಕ್ತಿದ್ದೀನಿ. ಹಾಗೆ ಒಂದು ಚಮಚ ನಾನಿಲ್ಲಿ ಖಾರದ ಪುಡಿನ ಹಾಕ್ತಿದ್ದೀನಿ. ಹಾಗೆ ಒಂದು ಚಮಚ ಧನಿಯಾ ಪೌಡರನ್ನು ಹಾಕ್ತಿದ್ದೀನಿ. ಸ್ವಲ್ಪ ನಾನು ಕಲ್ಲುಪ್ಪನ್ನು ಹಾಕ್ತಿದ್ದೀನಿ. ಇದನ್ನೆಲ್ಲ ಹಾಕ್ಬಿಟ್ಟು ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಇವಾಗ ನಾವೀಗ ಕುಕ್ಕರಲ್ಲಿ ನಾವಿದನ್ನು ಮೂರು ವಿಸಿಲನ್ನು ಕೂಗಿಸ್ಕೊಳ್ಬೇಕಾಗತ್ತೆ. ನೋಡಿ, ಇವಾಗ ಈ ರೀತಿಯಾಗಿ ಬೆಂದಿದೆ. ಇವಾಗ ನಾನಿಲ್ಲಿ ಒಗ್ಗರಣೆಯನ್ನು ರೆಡಿ ಮಾಡ್ಕೊಳ್ತಿದ್ದೀನಿ.
ಇಲ್ಲೊಂದು ಪಾತ್ರೆಗೆ
ಎರಡರಿಂದ ಮೂರು ಸ್ಪೂನಷ್ಟು ತುಪ್ಪ ಹಾಕ್ತಿದ್ದೀನಿ. ಒಂದು ಸ್ಪೂನಷ್ಟು ನಾನು ಇಲ್ಲಿ ಸಾಸಿವೆ ಹಾಕ್ತಿದ್ದೀನಿ. ಸಾಸಿವೆ ಚಟಪಟ ಸಿಡಿದ ನಂತರ ಇಲ್ಲಿ ನಾನಿಲ್ಲಿ ಒಂದು ಚಮಚ ಜೀರಿಗೆ, ಹಾಗೆ ಎರಡು ಒಣಮೆಣಸು, ಹಾಗೆ ಒಂದು ನಾಲ್ಕು ಬೆಳ್ಳುಳ್ಳಿಯನ್ನು ಹಾಕ್ತಿದ್ದೀನಿ. ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿ ಒಗ್ಗರಣೆಯನ್ನು ರೆಡಿ ಮಾಡ್ಕೊಳ್ಬೇಕು. ಒಗ್ಗರಣೆ ರೆಡಿಯಾದ ನಂತರ ನಾವೇನು ಕುಕ್ಕರಲ್ಲಿ ವಿಸಿಲನ್ನು ಕೂಗಿಸ್ಕೊಂಡಿರ್ತೀವಿ, ಆ ರಸನ ಸಪ್ರೇಟು, ಹಾಗೆ ನಾನು ಆ ಏನು ಈರುಳ್ಳಿ ಮತ್ತು ಟೊಮೊಟೊ ಹಣ್ಣು ಇರುತ್ತೆ ಅದನ್ನು ಸಪ್ರೇಟ್ ಮಾಡ್ಕೊಳ್ಬೇಕು. ಇವಾಗ ನಾನು ಅದೇನು ರಸ ಅಷ್ಟೇ ಉಳಿದಿರುತ್ತೆ ಅದನ್ನು ಹಾಕ್ತಾಯಿದ್ದೀನಿ. ನೋಡಿ, ಈ ರೀತಿಯಾಗಿ ಇರುತ್ತಲ್ವ, ಇದನ್ನು ನಾನು ಮಿಕ್ಸಿ ಹಾಕಿ ಇವಾಗ ಈ ರುಬ್ಬಿದ ನಂತರ ನಾವು ಇದೇನಿರುತ್ತೆ ಇದನ್ನು ಇವಾಗ ಈ ಪಾತ್ರೆಗೆ ಹಾಕ್ಕೊಳ್ತಿದ್ದೀನಿ.
ರುಬ್ಕೊಳ್ತಿದ್ದೀನಿ.
ಈ ಥರ ಕುದ್ದ ನಂತರ ನಾನಿಲ್ಲಿ ಒಂದು ಬೌಲ್ಗೆ ಎರಡು ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಹಾಕ್ಬಿಟ್ಟು ಒಂದು ಸ್ವಲ್ಪ ನೀರು ಹಾಕಿ ಸ್ವಲ್ಪ ಗಂಟು ಇಲ್ಲದೇ ಇರೋ ರೀತಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಮಿಕ್ಸ್ ಮಾಡ್ಕೊಂಡ ನಂತರ ಅದೇನು ಸಾಂಬಾರು ಕುದೀತಾ ಇರತ್ತಲ್ವ, ಆವಾಗ ಇದನ್ನು ಚೆನ್ನಾಗಿ ಹಾಕಿಬಿಟ್ಟು ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಸಹಿತ ಒಂದು ಸ್ವಲ್ಪ ಹೊತ್ತು ನಾವು ಒಂದು ಎರಡು ನಿಮಿಷ ಕುದಿಸ್ಕೊಳ್ಬೇಕು. ಇದನ್ನು ಕುದಿಸ್ಕೊಂಡ ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಮೊದಲೇ ಉಪ್ಪು ಹಾಕಿರ್ತೀವಿ, ಮತ್ತೆ ನೋಡಿಬಿಟ್ಟು ಉಪ್ಪು ಬೇಕಾ ಬೇಡವಾ ಅಂತ ನೋಡಿಬಿಟ್ಟು ಹಾಕ್ಕೊಳ್ಬೇಕು. ನೋಡಿರಿ, ಹಾಕ್ಕೊಂಡ್ರೆ ಸೂಪರ್ ಟೇಸ್ಟಿಯಾದಂತಹ ಸಾಂಬಾರು ರೆಡಿಯಾಗುತ್ತೆ. ಈ ಸಾಂಬಾರಿಗೆ ಯಾವುದೇ ರೀತಿಯಂತಹ ತೆಂಗಿನ ತುರಿ ಅಥವಾ ಬೇಳೆಯನ್ನು ಹಾಕ್ತೇನೆ ಸಾಂಬಾರು ರೆಡಿಯಾಗತ್ತೆ. ಹಾಗೆ ಸಿಟಿಗೆ ಹೋಗಿದ್ವಿ. ಸಿಟಿಗೆ ಹೋದಾಗ ಒಂದು ನಾಲ್ಕು ಕುರ್ತೀಸ್ಗಳನ್ನು ಪರ್ಚೇಸ್ ಮಾಡಿದ್ದೀನಿ. ನೋಡಿ, ಇದು ಬಂದುಬಿಟ್ಟು ಸ್ವಲ್ಪ ಮೆರೂನ್ ಕಲರು, ಲೈಟಾಗಿ ಸ್ವಲ್ಪ ಮೆರೂನ್ ಕಲರ್ ಇದೆ. ಇದ್ರ ಪ್ರೈಸ್ ಬಂದುಬಿಟ್ಟು ಸಿಕ್ಸ್ ಫಿಫ್ಟಿ ರುಪೀಸ್. ಇದು ಶಿವಮೊಗ್ಗದಲ್ಲಿ ಮಾಂಗಲ್ಯ ಕುರ್ತೀಸ್ ಅಲ್ಲಿ ತೊಗೊಂಡಿರೋದು. ನೋಡಿ, ಈ ರೀತಿಯಾಗಿ ಒರ್ಜಿನಲ್ ಮಿರರ್ ವರ್ಕ್ ಇದೆ ಇದು. ಹಾಗೆ ಕ್ಲಾತ್ ಬಂದ್ಬಿಟ್ಟು ತುಂಬ ಚೆನ್ನಾಗಿದೆ, ತುಂಬ ಸಾಫ್ಟ್ ಇದೆ. ಹಾಗೆ ಇದಕ್ಕೆ ಲೈನಿಂಗ್ ಸಹಿತ ಒಳಗಡೆ ಇದೆ. ಈ ಸಿಕ್ಸ್ ಫಿಫ್ಟಿ ರುಪೀಸ್ಗೆ ಆರಾಮ್ಸೆ ಕೊಡ್ಬೋದು ಅಂತ ಹೇಳಿ ನನಗೆ ಅನ್ನಿಸ್ತು. ನೆಕ್ಸ್ಟು ಸೆಕೆಂಡ್ ಒನ್ ಬಂದುಬಿಟ್ಟು ಈ ರೀತಿಯಾಗಿ ರೆಡ್ ಕಲರ್ ಇದೆ. ಹಾಗೆ ಇದು ವರ್ಕು ಸಹಿತ ತುಂಬಾ ಚೆನ್ನಾಗಿದೆ.
ಇದ್ರ ಪ್ರೈಸ್ ಬಂದ್ಬಿಟ್ಟು
ತ್ರೀ ಫಿಫ್ಟಿ ರುಪೀಸ್. ಕ್ಲಾತು ಸಹಿತ ತುಂಬಾ ಚೆನ್ನಾಗಿದೆ. ಹಾಗೆ ಲೆಂತ್ ಬಂದುಬಿಟ್ಟು ನಿಮಗೆ ಫಾರ್ಟಿ ಇಂಚಸ್ ಅಂತೂ ಗ್ಯಾರಂಟಿ ಬರುತ್ತೆ. ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಈ ಒಂದು ಅಮೌಂಟಿಗೆ. ಹಾಗೆ ಕ್ಲಾತ್ ಸಹಿತ ನೋಡಿ ತುಂಬ ಚೆನ್ನಾಗಿದೆ, ತುಂಬ ತೆಳು ಏನಿಲ್ಲ, ಟ್ರಾನ್ಸ್ಪರೆಂಟ್ ಸಹಿತ ಇಲ್ಲ, ಕ್ಲಾತು ಸಹಿತ ತುಂಬ ದಪ್ಪ ಇದೆ. ಹಾಗಾಗಿ ತ್ರೀ ಫಿಫ್ಟಿ ರುಪೀಸ್ಗೆ ವರ್ತ್ ಇದೆ. ಇದು ಬಂದ್ಬಿಟ್ಟು ಇದು ಸಹಿತ ತ್ರೀ ಫಿಫ್ಟಿ ರುಪೀಸ್ಗೆ ಕೊಟ್ಟಿರೋದು. ಒಂಥರ ಸಿಲ್ವರ್ ಜರಿ ವರ್ಕ್ ಬರುತ್ತೆ ಇದು. ಇದು ಸಹಿತ ಕ್ಲಾತ್ ತುಂಬ ಚೆನ್ನಾಗಿದೆ. ಲೆಂತ್ ಸಹಿತ ಫಾರ್ಟಿ ಇಂಚಸ್ ಅಂತೂ ಬರುತ್ತೆ. ಇದು ಸಹಿತ ಅಲ್ಲೇ ತೊಗೊಂಡಿದ್ದು. ಇದು ತ್ರೀ ಫಿಫ್ಟಿ ರುಪೀಸ್. ಹಾಗೆ ಯಾವುದೇ ರೀತಿ ಬಾರ್ಗಿನ್ ಇರೋದಿಲ್ಲ ಅಲ್ಲಿ. ಹಾಗೆ ನೆಕ್ಸ್ಟ್ ಬಂದ್ಬಿಟ್ಟು ಹಾಫ್ ವೈಟಲ್ಲಿ ತೊಗೊಂಡಿರೋದು ನೋಡಿ ಈ ರೀತಿಯಾಗಿ. ಇಲ್ಲೂ ಸಹಿತ ಸಿಲ್ವರ್ ವರ್ಕ್ ಇದೆ. ಹಾಗೆ ಬ್ಲೂ ಕಲರ್ ಲೈನ್ಸಲ್ಲಿ ಇದು ಬಂದಿರೋದು. ಅಲ್ಲಿ ಮಾಂಗಲ್ಯ ಕುರ್ತೀಸಲ್ಲಿ ಟಾಪ್ಸ್ಗಳೆಲ್ಲ ತುಂಬಾ ಚೆನ್ನಾಗಿದ್ವು. ಸೊ ಹಾಗಾಗಿ ಇಲ್ಲಿ ನಾಲ್ಕು ಟಾಪ್ಸ್ಗಳನ್ನು ತೊಗೊಂಬಂದಿದ್ವಿ. ಹಾಗೆ ಈ ರೀತಿದಾಗಿ ಒಂದು ಗಾಜಿನ ಇದು ಪಿಂಗಾಣಿ ಬರುತ್ತಲ್ವ, ಪಿಂಗಾಣಿ ರೀತಿಯಾಗಿಂತ ಜಾರನ್ನು ಎರಡು ತೊಗೊಂಡಿದ್ದೀನಿ. ಅಂದರೆ ಉಪ್ಪನ್ನು ಹಾಕಿಡ್ಬೋದು ಅಂತ ಹೇಳಿ, ಒಂದು ಪುಡಿ ಉಪ್ಪು ಅಥವಾ ಇನ್ನೊಂದು ಕಲ್ಲುಪ್ಪನ್ನು ಹಾಕಿಡ್ಬೋದು ಅಂತ ಹೇಳಿ. ಯಾಕೆಂದರೆ ಪ್ಲಾಸ್ಟಿಕಲ್ಲಿ ನಾವು ಉಪ್ಪನ್ನು ಹಾಕೋದ್ರಿಂದ ಕೆಮಿಕಲ್ಸ್ ರಿಯಾಕ್ಷನ್ ಬೇಗ ಆಗಿಬಿಡತ್ತೆ. ಹಾಗಾಗಿ ತೊಗೊಳ್ಬೇಕು ಅಂತ ಹೇಳಿತ್ತು. ಹಾಗಾಗಿ ಎರಡು ಜಾರನ್ನು ತೊಗೊಂಡೆ. ಈ ಜಾರ್ ಬಂದುಬಿಟ್ಟು ಹಂಡ್ರೆಡ್ ರುಪೀಸು. ಬಟ್ ಎರಡು ಒಂದೇ ಥರದ ಜಾರ್ ನನಗೆ ಸಿಗಲಿಲ್ಲ, ಒಂದು ಸ್ವಲ್ಪ ಬೇರೆ ಥರ ಇತ್ತು, ಎರಡು ಒಂದೇ ಕಲರಲ್ಲಿ ಇರಲಿಲ್ಲ. ಹಾಗಾಗಿ ಪರವಾಗಿಲ್ಲ ಎರಡು ಬೇರೆ ರೀತಿದಾದರೂ ಅಂತ ಹೇಳಿ ತೊಗೊಂಡೆ. ಯಾಕೆಂದರೆ ಒಂದೇ ರೀತಿ ಹಾಕಿದ್ರೆ ಉಪ್ಪುಗಳು, ಪುಡಿ ಉಪ್ಪು ಆಗಿರ್ಬೋದು ಕಲ್ಲುಪ್ಪು ಆಗಿರ್ಬೋದು, ತಕ್ಷಣಕ್ಕೆ ಗೊತ್ತಾಗೋದಿಲ್ಲ. ಹಾಗಾಗಿ ಎರಡು ಪರವಾಗಿಲ್ಲ ಬೇರೆ ಬೇರೆ ರೀತಿದೇ ಇರಲಿ ಅಂತ ಹೇಳಿಬಿಟ್ಟು ತೊಗೊಂಡಿದ್ದೀನಿ. ಇವಾಗ ಇದನ್ನು ನೀಟಾಗಿ ಈ ಜಾರ್ಗಳನ್ನು ಒರೆಸ್ಬಿಟ್ಟು ಇವಾಗ ನಾನು ಇದಕ್ಕೆ ಉಪ್ಪನ್ನು ಹಾಕಿಟ್ಕೊಳ್ತಿದ್ದೀನಿ. ನೋಡೋಕ್ಕೂ ಸಹಿತ ತುಂಬಾ ಚೆನ್ನಾಗಿದೆ. ಹಂಡ್ರೆಡ್ ರುಪೀಸ್ಗೆ ಆರಾಮ್ಸೆ ಕೊಡ್ಬೋದು. ಇಲ್ಲಿ ನಾನು ಅರ್ಧ ಕೆ ಜಿ ಉಪ್ಪನ್ನು, ಪುಡಿ ಉಪ್ಪನ್ನು ಹಾಕ್ತಿದ್ದೀನಿ. ಅರ್ಧ ಕೆ ಜಿ ಫುಲ್ ಹಿಡಿಯೋದಿಲ್ಲ ಇದು, ಸ್ವಲ್ಪ ಮಿಕ್ಕತ್ತೆ.
ನಾನಿಲ್ಲಿ ಕಲ್ಲುಪ್ಪನ ಸಹಿತ ಈ ಮತ್ತೊಂದು ಜಾರ್ ಏನಿದೆ ಅದಕ್ಕೆ ಹಾಕಿಟ್ಕೊಳ್ತಾ ಇದ್ದೀನಿ. ಹಾಗೆ ಅದ್ರ ಜೊತೆಗೆ ನಾನು ಇಲ್ಲಿ ಈ ದೀಪ ಇರುತ್ತಲ್ವ ಚಿಕ್ಕದು, ಈ ರೀತಿಯಾಗಿರುವಂತಹ ಗೊಂಬೆ ದೀಪನ ತೊಗೊಂಡಿದ್ದೀನಿ. ಇದು ನೋಡೋಕ್ಕೆ ಸಹಿತ ತುಂಬಾ ಕ್ಯೂಟಾಗಿದೆ. ಹಾಗೆ ಪೂಜೆ ಏನಾದರೂ ಪೂಜೆಗೆಲ್ಲ ದೇವರನ್ನು ಕೂರಿಸಿರ್ತೀವಲ್ವ, ಆವಾಗ ಇಟ್ಟರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅನಿಸ್ತು. ಹಾಗೆ ಲೈಟ್ ವೆಯ್ಟ್ ಆಗಿದೆ. ಆ್ಯಕ್ಚುಲಿ ಜಾಸ್ತಿ ಏನು ವೆಯ್ಟ್ ಇಲ್ಲ, ಇದು ಸಹಿತ ಪಿಂಗಾಣಿದೆ, ಬಟ್ ವೆಯ್ಟ್ ಇಲ್ಲ. ಇಲ್ಲಿ ನಾನು ದೀಪನ ಹಚ್ಬಿಟ್ಟು ತೋರಿಸ್ತೀನಿ. ನಾನು ಇಲ್ಲಿ ತುಪ್ಪದ ಬತ್ತಿನ ಇಟ್ಟಿದ್ದೀನಿ. ಇವಾಗ ನೋಡಿ ಯಾವ ರೀತಿ ಕಾಣಿಸುತ್ತೆ ಅಂತ ಹೇಳಿ. ಇದು ಇದ್ರ ಪ್ರೈಸ್ ಬಂದುಬಿಟ್ಟು ಒನ್ ಫಿಫ್ಟಿ ರುಪೀಸ್. ನೋಡಿ ಇದು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿದ್ರೆ, ನಾವು ದೇವ್ರ ಪೂಜೆಗೆ ದೇವ್ರುಗಳೆಲ್ಲ ಕೂರಿಸ್ತೀವಲ್ವ, ಆವಾಗ ಅಕ್ಕಪಕ್ಕ ಇಟ್ಟರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಆನ್ಲೈನಲ್ಲಿ ಒಂದು ಫೇಸ್ ವಾಶನ್ನು ತರಿಸಿದ್ದೆ. ನಾನು ಯೂಸ್ ಮಾಡುವಂತಹ ಫೇಸ್ ವಾಶ್ ಬಂದುಬಿಟ್ಟು ಪಾಂಡ್ಸ್ದು ಬ್ರೈಟ್ ಮಿರಾಕಲ್ ಡಿಟಾಕ್ಸ್ ಫೇಸ್ ವಾಶನ್ನು ನಾನು ಯೂಸ್ ಮಾಡೋದು. ಇದ್ರ ಪ್ರೈಸ್ ಬಂದುಬಿಟ್ಟು ಎಪ್ಪತ್ತೆರಡು ರೂಪಾಯಿ.
ಐನೂರ.
ಇದ್ರ ಪ್ರೈಸ್ ಬಂದುಬಿಟ್ಟು ಇದು ನಂಗೆ ಫಿಫ್ಟಿ ಪರ್ಸೆಂಟ್ ಆಫರಲ್ಲಿ ಇನ್ನೂರ ಎಪ್ಪತ್ತೆರಡು ರೂಪಾಯಿಗೆ ನನಗಿದು ಸಿಕ್ಕಿದೆ. ಆ್ಯಕ್ಚುಲಿ ನಾನು ಇದನ್ನು ಇದನ್ನೇ ಯೂಸ್ ಮಾಡುವಂಥದ್ದು. ಹಾಗೆ ನಾನು ಏನು ಮಾಯ್ಶ್ಚರೈಸರ್ ಬಂದುಬಿಟ್ಟು ಪಾಂಡ್ಸ್ದೇ ಯೂಸ್ ಮಾಡೋದು. ಈ ಪಾಂಡ್ಸ್ದು ಈ ಜೆಲ್ ಬರುತ್ತಲ್ಲ, ಸೂಪರ್ ಲೈಟ್ ಜೆಲ್ ಅಂತ ಹೇಳಿ, ಅದನ್ನು ನಾನು ಯೂಸ್ ಮಾಡೋದು. ಇದು ಬಂದುಬಿಟ್ಟು ಇನ್ನೂರು ಗ್ರಾಮ್. ಇದ್ರ ಪ್ರೈಸ್ ಬಂದುಬಿಟ್ಟು ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ. ನನಗೆ ಇದು ಇನ್ನೂರ ಐವತ್ತೆರಡು ರೂಪಾಯಿಗೆ ಆಫರಲ್ಲಿ ಸಿಕ್ಕಿರೋದು. ಹಾಗೆ ಇದು ಸಹಿತ ಇನ್ನೂರು ಗ್ರಾಮ್ ಇದೆ. ಆ್ಯಕ್ಚುಲಿ ಇದು ಜೆಲ್ಲು ತುಂಬಾ ಚೆನ್ನಾಗಿದೆ. ಯಾಕೆಂದರೆ ನನ್ನ ಸ್ಕಿನ್ ಬಿಟ್ಟು ಡ್ರೈ ಸ್ಕಿನ್ನು, ನಾರ್ಮಲ್ ಅಥವಾ ಡ್ರೈ ಸ್ಕಿನ್ನು, ಹಾಗಾಗಿ ನಾನು ಇದನ್ನೇ ಯೂಸ್ ಮಾಡುವಂಥದ್ದು. ಪ್ಯಾಕಿಂಗ್ ಸಹಿತ ತುಂಬಾ ಚೆನ್ನಾಗಿದೆ. ಇದನ್ನು ನಾರ್ಮಲ್ ಸ್ಕಿನ್ನವರು ಹಾಗೆ ಡ್ರೈ ಸ್ಕಿನ್ನವರು ಆರಾಮ್ಸೆ ಈ ಒಂದು ಪಾಂಡ್ಸ್ ಸೂಪರ್ ಲೈಟ್ ಜೆಲ್ಲನ್ನು ಯೂಸ್ ಮಾಡ್ಬೋದು. ನೋಡಿ ಈ ರೀತಿಯಾಗಿ, ನೋಡಿ ಈ ಥರ ರ್ಯಾಪರಲ್ಲಿ ಸಹಿತ ಇದು ಅಂಟ್ಕೊಂಬಿಟ್ಟಿದೆ. ನೋಡಿ ಈ ರೀತಿಯಾಗಿ ನೋಡಿ ಎಷ್ಟು ಒಂಥರ ಜೆಲ್ ರೀತಿ ನೋಡಿ ಟ್ರಾನ್ಸ್ಪರೆಂಟ್ ಆಗಿದೆ ನೋಡಿ, ತುಂಬಾ ಚೆನ್ನಾಗಿದೆ. ಆ್ಯಕ್ಚುಲಿ ನಾನು ತುಂಬ ಟೈಮಿಂದ ಇದನ್ನೇ ಯೂಸ್ ಮಾಡುವಂಥದ್ದು. ಈ ಒಂದು ಆಫರಲ್ಲಿ ಸಿಕ್ಕಿರೋದಕ್ಕೆ ತುಂಬಾ ಖುಷಿಯಾಗಿದೆ. ಇಲ್ಲಾಂದರೆ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಡಬೇಕಿತ್ತು. ಆ್ಯಕ್ಚುಲಿ ಆಫರಲ್ಲಿ ಇತ್ತಲ್ವ, ಹಾಗೆ ಇದ್ದಂಗೆ ಸಹಿತ ಇದನ್ನು ಬುಕ್ ಮಾಡ್ಕೊಂಡಿದ್ದೀನಿ. ನಿನ್ನೆ ತುಳಸಿ ಪೂಜೆ ಇತ್ತಲ್ವ, ತುಳಸಿ ಪೂಜೆಗೆ ಅರ್ಶಿನ ಕುಂಕುಮಕ್ಕೆ ಅಂತ ಹೇಳಿ ಕರೆದಿದ್ರು, ಹೋಗಿದ್ದೆ. ನಮ್ಮನೇಲಿ ನಾವೇನು ತುಳಸಿ ಪೂಜೆಯನ್ನು ಮಾಡೋದಿಲ್ಲ, ನಮ್ಮ ಪಕ್ಕದ ಮನೇಲಿ ಅರ್ಶಿನ ಕುಂಕುಮಕ್ಕೆ ಅಂತ ಹೇಳಿ ಕರೆದಿದ್ರು, ಹೋಗಿದ್ದೆ. ತುಂಬಾ ಚೆನ್ನಾಗಿ ಡೆಕೋರೇಷನನ್ನು ಮಾಡಿದರು. ಹಾಗೆ ತುಳಸಿಯನ್ನು ಚೆನ್ನಾಗಿ ಪೂಜೆಯನ್ನು ಸಹಿತ ಮಾಡಿದರು. ನೋಡಿ ಈ ರೀತಿಯಾಗಿ ಲೈಟಿಂಗ್ಸ್ ಎಲ್ಲ ಹಾಕ್ಬಿಟ್ಟು ತುಂಬ ಚೆನ್ನಾಗಿ ಮಾಡಿದರು.
ಹಾಗೆ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಮಾಡುವಂತಹ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನನ್ನ ವಿಡಿಯೋಗಳನ್ನು ಫಸ್ಟು ನೋಡ್ಬೋದು.